Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ಈ ಸುದ್ದಿ ನೋಡೋ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡೋ ಪ್ರತಿಯೊಂದು ಸುದ್ದಿಯ ಅಪ್ಡೇಟ್ಸ್ ಮೊದಲು ನಿಮಗೆ ಬರುತ್ತದೆ. ಮುದ್ದೇಬಿಹಾಳ ಪಟ್ಟಣದ ಹೊರಪೇಟೆ ಗಲ್ಲಿಯಲ್ಲಿರುವ ಸಿದ್ಧಗಂಗಾ ಪ್ಯಾರಾಮೆಡಿಕಲ್ ಕಾಲೇಜಿನಲ್ಲಿ ಶುಕ್ರವಾರ ತಾಲೂಕು ಕಾನೂನು ಸೇವಾ ಸಮಿತಿ, ನ್ಯಾಯವಾದಿಗಳ ಸಂಘ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಸಿದ್ಧಗಂಗಾ ಪ್ಯಾರಾಮೆಡಿಕಲ್ ಕಾಲೇಜು ಹಾಗೂ ಇತರ ಎಲ್ಲ ಸರ್ಕಾರಿ ಇಲಾಖೆಗಳ ಸಹಯೋಗದಲ್ಲಿ ವಿಶ್ವ ತಂಬಾಕು ರಹಿತ ದಿನಾಚರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಹಿರಿಯ ಶ್ರೇಣಿ ಸಿವಿಲ್ ನ್ಯಾಯಾಧೀಶ ರವೀಂದ್ರ ಕುಮಾರ್ ಕಟ್ಟಿಮನಿಯವರು ಮಾತನಾಡಿ, ತಂಬಾಕು ಸೇವನೆಯಿಂದಾಗುವ ಅಪಾಯಗಳ ಕುರಿತು ಸಾರ್ವಜನಿಕರಲ್ಲಿ ಸಾಕಷ್ಟು ಜಾಗೃತಿ ಮೂಡಿಸುತ್ತಿದ್ದರೂ ತಂಬಾಕು ಬಳಕೆ ಕಡಿಮೆಯಾಗುತ್ತಿಲ್ಲ. ಸಾರ್ವಜನಿಕರು ಎಚ್ಚೆತ್ತು ಪ್ರಾಣಕ್ಕೆ ಅಪಾಯ ತಂದೊಡ್ಡಿಕೊಳ್ಳುವ ತಂಬಾಕು ಸೇವನೆಯನ್ನು ಸಂಪೂರ್ಣವಾಗಿ ತ್ಯಜಿಸಿ ತಮ್ಮ ಆರೋಗ್ಯದ ಜೊತೆಗೆ ಪರಿಸರವನ್ನು ರಕ್ಷಿಸಲು ಮುಂದಾಗಬೇಕು. ತಂಬಾಕು ಮುಕ್ತ ವಲಯಗಳಲ್ಲಿ ತಂಬಾಕು ಮಾರಾಟ ಮಾಡುವವರ ವಿರುದ್ಧ ಸಂಬಂಧಿಸಿದ ಅಧಿಕಾರಿಗಳು ಸೂಕ್ತ ಕ್ರಮ ಕೈಗೊಳ್ಳಬೇಕು. ಎಲ್ಲೆಂದರಲ್ಲಿ ಬೀಡಿ, ಸಿಗರೇಟ್, ಗುಟ್ಕಾ ಜಗಿದು ಉಗಿಯುವವರಿಗೆ ಪೊಲೀಸರು ಸೂಕ್ತ ಶಿಕ್ಷೆಗೆ ಗುರಿಪಡಿಸಬೇಕು. ತಂಬಾಕು ಸೇವನೆಯಿಂದಾಗುವ ಗಂಭೀರ ಪರಿಣಾಮಗಳ ಕುರಿತು ಆರೋಗ್ಯ ಇಲಾಖೆ ಮೇಲಿಂದ ಮೇಲೆ ಜಾಗೃತಿ ಮೂಡಿಸಬೇಕು. ಅಂದಾಗ ಮಾತ್ರ ತಂಬಾಕು ಬಳಕೆಯ ಪ್ರಮಾಣ ಕಡಿಮೆಯಾಗಲು ಸಾಧ್ಯವಿದೆ ಎಂದರು.
ಹಾಗೆ ಕಾನೂನು ಸೇವಾ ಸಮಿತಿ ರಾಜ್ಯ ಮಟ್ಟದಲ್ಲಿ ಮತ್ತು ತಾಲೂಕು ಮಟ್ಟ, ಜಿಲ್ಲಾ ಮಟ್ಟದಲ್ಲಿ ಮತ್ತು ತಾಲೂಕು ಮಟ್ಟದಲ್ಲಿ ಕಾನೂನಿನ ಸೇವೆಯನ್ನ ಉಚಿತವಾಗಿ ನೀಡುವ ಸಲುವಾಗಿ ಕಾರ್ಯನಿರ್ವಹಿಸತಕ್ಕಂತಹ ಒಂದು ಸಂಸ್ಥೆ ಇದು. ಎಲ್ಲ ತಾಲೂಕುಗಳಲ್ಲಿ ತಾಲೂಕು ಕಾನೂನು ಸೇವಾ ಸಮಿತಿ ಇರುವ ಹಾಗೆ ಮುದ್ದೇಬಿಹಾಳದಲ್ಲಿ ಸಹಿತ ಈ ನ್ಯಾಯಾಲಯದ ಸಂಕೀರ್ಣದಲ್ಲಿ ತಾಲೂಕು ಕಾನೂನು ಸೇವಾ ಸಮಿತಿ ಒಂದು ಸಂಸ್ಥೆ ಇದೆ. ಈ ಕಾನೂನಿನ ಬಗ್ಗೆ ತಮಗೇನಾದರೂ ಕಾನೂನಿನಲ್ಲಿ ತೊಡಕಿದರೆ ಕಾನೂನಿನ ಸಲಹೆಗಳನ್ನು ನೀಡುವಂತಹ ಒಂದು ಕೇಂದ್ರ. ಅಲ್ಲಿ ನುರಿತ ವಕೀಲರನ್ನು ಸಹಿತ ನಾವು ಕಾನೂನು ಸೇವಾ ಸಮಿತಿಯಲ್ಲಿ ನೇಮಕ ಮಾಡಿದ್ದು, ಅವರು ಕಾನೂನಿನ ಕುರಿತು ಸಲಹೆಯನ್ನ ನೀಡ್ತಾರೆ. ಇದು ಸಂಕ್ಷಿಪ್ತವಾಗಿ ನಮ್ಮ ಸಮಿತಿ ನಿರ್ವಹಿಸತಕ್ಕಂಥ ಕಾರ್ಯಗಳ ಕುರಿತು. ಇಂದು ಈ ಕಾರ್ಯಕ್ರಮವನ್ನ ನಿಯೋಜಿಸತಕ್ಕಂತಹ ಉದ್ದೇಶ, ನಾವು ತಂಬಾಕಿನಿಂದ ಆಗ್ತಕ್ಕಂಥ ಅನೇಕ ದುಷ್ಪರಿಣಾಮಗಳ ವಿಚಾರವನ್ನ ತಿಳಿದುಕೊಳ್ಳುವುದು ಅತ್ಯವಶ್ಯಕ. ಏಕೆಂದರೆ ಇತ್ತೀಚಿನ ದಿನಗಳಲ್ಲಿ ವಿದ್ಯಾರ್ಥಿಗಳು ಮತ್ತು ವಿದ್ಯಾರ್ಥಿನಿಯರು ಅನೇಕ ಮಾದಕ ವಸ್ತುಗಳಿಗೆ ವ್ಯಸನಿಗಳಾಗಿ ತಮ್ಮ ಜೀವನವನ್ನ ಸುಸ್ಥಿತಿಯಲ್ಲಿ ಮತ್ತು ಉಜ್ವಲ ಭವಿಷ್ಯವನ್ನು ನಿರ್ಮಾಣ ಮಾಡಿಕೊಳ್ಳುವಲ್ಲಿ ಎಡವುತ್ತಾ ಇದ್ದಾರೆ. ಆದ್ದರಿಂದ ಈ ಒಂದು ಕಾರ್ಯಕ್ರಮದ ಮೂಲಕ, ಈ ವಿಶ್ವ ತಂಬಾಕು ದಿನಾಚರಣೆ ಕಾರ್ಯಕ್ರಮದ ಮೂಲಕ ತಮ್ಮಲ್ಲಿ ಅರಿವು ಮೂಡಿಸುವಂತಹ ಒಂದು ಪ್ರಯತ್ನ ಇದಾಗಿದೆ. ತಮಗೆಲ್ಲ ಗೊತ್ತಿರುವ ಹಾಗೆ ಬೇರೆ ದೇಶಗಳಲ್ಲಿ, ಅಂದರೆ ಉಗಾಂಡ ಮತ್ತು ನೈಜೀರಿಯಾ ಅಂತ ದೇಶ, ಚಿಕ್ಕ ದೇಶಗಳಾದರೂ ಸಹಿತ ಅಲ್ಲಿ ಮಾದಕ ವಸ್ತುಗಳನ್ನ ಬೇರೆ ಕಂಟ್ರಿಗಳಿಗೆ ಮಾರಾಟ ಮಾಡುವಂತಹ ಒಂದು ಕೆಲಸವನ್ನ ಅಂತ ಕಂಟ್ರಿಗಳು ಮಾಡ್ತಾ ಇದೆ. ಮತ್ತು ಈ ಮಾದಕ ವಸ್ತುಗಳು ಯಾವುದ್ರಲ್ಲಿ ಇಲ್ಲ ಅನ್ನೋದೊಂದೇ ಸಮಸ್ಯೆ ಆಗಿದೆ. ಚಾಕ್ಲೇಟ್ ಮೂಲಕ ಸಹಿತ ಮಾದಕ ವಸ್ತುಗಳನ್ನ ತಯಾರು ಮಾಡಿ ವಿದ್ಯಾರ್ಥಿಗಳಿಗೆ ಹಂಚುವಂತಹ ಕೆಲಸ ಸಹಿತ ಬೇರೆ ಬೇರೆ ದುಷ್ಟ ಶಕ್ತಿಗಳು ಅದನ್ನು ಮಾಡ್ತಾ ಇದೆ. ಅಂಥದ್ರಿಂದ ವಿದ್ಯಾರ್ಥಿಗಳು ಎಚ್ಚರದಿಂದಿದ್ದು ಯಾವುದೇ ರೀತಿಯಾದಂತಹ ಆ ಒಂದು ಚಟಗಳಿಗೆ ಬಲಿಯಾಗದೆ ತಮ್ಮ ಜೀವನವನ್ನ ಸಾರ್ಥಕ ಮಾಡಿಕೊಂಡು ಓದಿನೆಡೆಗೆ ಹೆಚ್ಚಿನ ಗಮನವನ್ನು ಕೊಟ್ಟು ತಮ್ಮ ಜೀವನವನ್ನ ನಿರೂಪಿಸಿಕೊಳ್ಳಬೇಕು ಅಂತ ಹೇಳ್ತಾ ಇನ್ನು.
ನ್ಯಾಯವಾದಿಗಳ ಸಂಘದ ಅಧ್ಯಕ್ಷ ಶಶಿಕಾಂತ್ ಮಾಲಗತ್ತಿಯವರು ಮಾತನಾಡಿ, ತಂಬಾಕು ಸೇವನೆಯಿಂದ ಜಾಗತಿಕ ಮಟ್ಟದಲ್ಲಾಗುವ ಹಾನಿಗಳ ಅರಿವು ಮೂಡಿಸುವ ಉದ್ದೇಶದಿಂದ ಪ್ರತಿ ವರ್ಷ ಮೇ 31ರಂದು ವಿಶ್ವ ತಂಬಾಕು ರಹಿತ ದಿನಾಚರಣೆಯನ್ನು ಆಚರಣೆ ಮಾಡಲಾಗುತ್ತಿದೆ. ಯುವಕರಲ್ಲಿ ಶೋಕಿಗಾಗಿ ಪ್ರಾರಂಭವಾಗುವ ಈ ತಂಬಾಕು ಸೇವನೆಯ ಅಭ್ಯಾಸ ಮುಂದೆ ಚಟವಾಗಿ ಮಾರ್ಪಡುತ್ತಿದೆ. ಜೇಬಿಗೆ ಕತ್ತರಿ ಹಾಕಿಕೊಂಡು ಪ್ರಾಣಕ್ಕೆ ಆಪತ್ತು ತಂದುಕೊಳ್ಳುವ ಬದಲು ತಂಬಾಕು ಸೇವನೆಯಿಂದ ದೂರವಿರುವುದು ಉತ್ತಮ ಎಂದರು.
ನೀವು ತಂಬಾಕು ಉತ್ಪನ್ನ ನಿಷೇಧ ಮಾಡ್ಬೇಕು, ಇದ್ಯಾಕೆ ಬಂದ್ ಮಾಡ್ತೀರಿ ಅಂತೇಳಿ ಜನ ವ್ಯಾಪಾರಸ್ಥರು ಹೇಳ್ಬೋದು. ಆದ್ರೆ ಈ ತಂಬಾಕು ಉತ್ಪನ್ನಗಳ ಬೆಳೆಯುವಂತ ರೈತರು ಅದಾರಲ್ಲ, ಅವರ ಒಂದು ಅವಶ್ಯಕತೆಯನ್ನ ಗಮನದಲ್ಲಿಟ್ಟುಕೊಂಡು ಸರ್ಕಾರ ಹಂತ ಹಂತವಾಗಿ ಈ ತಂಬಾಕು ಉತ್ಪನ್ನಗಳ ಕಡಿಮೆ ಮಾಡೋದಕ್ಕೆ ಬಯಸ್ತಾ ಇದೆ. ಈ ತಂಬಾಕು ಉತ್ಪನ್ನಗಳು ಸಾಕಷ್ಟು ಬೆಲೆ ಏರಿದರೂ ಸಹಿತ, ಅದು ಸರ್ಕಾರ ಬೆಲೆ ಏರಿದ್ರು ಕಡಿಮೆ ಜನ ಸೇವಿಸ್ತಾರೆ ಎಂಬ ಭಾವನೆಯಿಂದ ಸಾಕಷ್ಟು ಬೆಲೆ ಏರಿಸಿದ್ರು ಸಹಿತ ಆ ತಂಬಾಕು ಉತ್ಪನ್ನಗಳ ಬಳಕೆಯನ್ನ ಇವತ್ತಿನ ಜನ ಇನ್ನೂ ಮಾಡ್ತಾ ಇದ್ದಾರೆ. ಅದಕ್ಕೆ ವಿಶ್ವಸಂಸ್ಥೆಯವರು 1987ರಲ್ಲಿ ಈ ತಂಬಾಕು ರಹಿತ ದಿನವನ್ನ ಆಚರಣೆಗೆ ತಂದರು. 1987ರಲ್ಲಿ ವಿಶ್ವಸಂಸ್ಥೆಯವರು ಈ ತಂಬಾಕು ರಹಿತ ದಿನವನ್ನ, ಅಂದ್ರೆ ನಿಷೇಧವನ್ನ, ರಹಿತ ದಿನವನ್ನ ಅಂತ ಹೇಳಿ ಅವಾಗ್ಲಿಂದ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇದರ ಉದ್ದೇಶ ಅಷ್ಟೇ, ಈ ತಂಬಾಕು ಉತ್ಪನ್ನಗಳ ಆಗುವಂತ ದುಷ್ಪರಿಣಾಮದ ಬಗ್ಗೆ ಜಾಗೃತಿ ಮೂಡಿಸುವುದು ಸಮಾಜದಲ್ಲಿ, ಅದರಲ್ಲಿ ವಿಶೇಷವಾಗಿ ಯುವಕರ ಯುವಕರಿಗೆ ಜಾಗೃತಿ ಮೂಡಿಸುವಂತ ಕಾರ್ಯಕ್ರಮವನ್ನ ಈ ಜಾಗೃತಿ ದಿನದ ಉದ್ದೇಶ ಮುಖ್ಯ. ಯಾಕಂತಂದ್ರೆ ನೀವು ನೋಡಬಹುದು, ಇವತ್ತು ಎಲ್ಲಿ ಬೇಕಾದಲ್ಲಿ ಶೋಕಿಗಾಗಿ ಚಟಿಗ ಒಂದು ಮಜಾ ಅಂತ ಪ್ರಾರಂಭವಾಗ್ತದೆ ವಿದ್ಯಾರ್ಥಿಗಳಲ್ಲಿ. ಮುಖ್ಯವಾಗಿ ಸ್ಮೋಕಿಂಗ್, ಸಿಗರೇಟು ಮತ್ತು ಅವುಗಳ ಸಹ ಉತ್ಪನ್ನಗಳು, ಗುಟ್ಕಾ ಇರಬಹುದು, ಸಿಗರೇಟ್ ಇರಬಹುದು. ಈಗ ಲೇಟೆಸ್ಟ್ ಆಗಿ ಅದೇ ಹೇಳಿದ್ರು ದ್ರವ ಈ ಸ್ಮೋಕಿಂಗ್ ಅಂತ ಹೇಳಿ ಈಗ.
ತಾಲೂಕು ಆರೋಗ್ಯ ಅಧಿಕಾರಿ ಡಾಕ್ಟರ್ ಸತೀಶ್ ತಿವಾರಿ ಅವರು ಮಾತನಾಡಿ, ತಂಬಾಕು ಸೇವನೆಗೆ ಅಂಟಿಕೊಂಡು ಅದರಿಂದಾಚೆ ಬರಲು ಇಚ್ಛಿಸುವ ಆಸಕ್ತರಿಗೆ ವಿಜಯಪುರದ ಜಿಲ್ಲಾ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ ನೀಡುವ ಅವಕಾಶ ಕಲ್ಪಿಸಲಾಗಿದೆ. ಈ ಚಿಕಿತ್ಸೆ ಪಡೆದಲ್ಲಿ ತಂಬಾಕು ಸೇವನೆಯಿಂದ ಆಚೆ ಬರಲು ಖಂಡಿತ ಸಾಧ್ಯವಿದೆ. ಈ ಬಗ್ಗೆ ತಾಲೂಕು ಆಸ್ಪತ್ರೆಗಳಲ್ಲಿ OPD ಮಾಡಿಸುವ ಮೂಲಕವೂ ಭೇಟಿ ನೀಡಬಹುದು ಎಂದು ಹೇಳುತ್ತಾ, ತಂಬಾಕು ಸೇವನೆಯಿಂದಾಗುವ ದುಷ್ಪರಿಣಾಮ, ಸೇವನೆಯಿಂದ ಹೊರಬಂದಲ್ಲಿ ಆರೋಗ್ಯದಲ್ಲಾಗುವ ಲಾಭಗಳ ಕುರಿತು ಸುದೀರ್ಘವಾಗಿ ವಿವರಿಸಿದರು.
ಬಿಲೋ 18 ಇಯರ್ಸ್ ಎಲ್ಲ ಕೆಲಸ ಮಾಡೋದು ಅವ್ರಿಗೆ ರಕ್ಷಿಸೋದು ಇದರ ಉದ್ದೇಶ ಅದು. ಅದಕ್ಕೆ ಇದೊಂದು ಈ ನಮ್ಮ ಧ್ಯೇಯ Global Health World Health Organization ಈ ವರ್ಷ ಮಾಡಿದ್ದಾರೆ. ಈಗ ಆಲ್ರೆಡಿ ನಮ್ಮ ತೆರದಾಳ ಬಾಯಿ ಅವರು ಹೇಳಿದ್ದಾರೆ. ಈಗ ಮೇನ್ ನಾನು ಆಸ್ ಎ ಡಾಕ್ಟರ್ಸ್ ಆಗಿ ನಾನು ಹೇಳೋ ಉದ್ದೇಶ ಅಂದ್ರೆ, ಸ್ಮೋಕಿಂಗ್ ಅಂದ್ರೆ ನಾವೇನು ಸ್ಮೋಕ್ ಮಾಡ್ತೇವೆ ಅದರಲ್ಲಿ ಮೋಸ್ಟ್ ಡೇಂಜರಸ್. ಯಾಕೆ ಹೇಳ್ತಾ ಅಂದ್ರೆ, ನಾವು ಏನು ಸ್ಮೋಕ್ ಮಾಡ್ತೇವಲ್ಲ ಸಿಗರೇಟು, ಆ ಸಿಗರೇಟ್ದಲ್ಲಿ double filter, single filter ಇರ್ತದೆ. ಅದರಲ್ಲಿ ಆ ಸಿಗರೇಟ್ ತುದಿಯಲ್ಲಿ 120 ಡಿಗ್ರಿ ಟೆಂಪರೇಚರ್ ಇರ್ತದೆ ಸರ್. ಅದು 120 ಡಿಗ್ರಿ. ನೀವು ನೋಡ್ರಿ, ಒಂದು ಇನ್ನೊಂದು ಜಸ್ಟ್ 42 ಡಿಗ್ರಿದಾಗ ಎಷ್ಟು ನಮ್ಗೆ ಸೆಕೆ ಇತ್ತು ರೀಸೆಂಟ್ ಆಗಿ ಮೇ ತಿಂಗಳಲ್ಲಿ. ಆ ಸಿಗರೇಟ್ ಒಂದು ನಾವು ಸ್ಮೋಕ್ ಮಾಡಿದಾಗ 120 ಡಿಗ್ರಿ ಎಷ್ಟು ಟೆಂಪರೇಚರ್ ಇರ್ತದೆ. ಅಷ್ಟು ಟೆಂಪರೇಚರ್ ನಾವು ಸ್ಮೋಕ್ ಮಾಡಿ ಅದು ಎಷ್ಟು ಹ್ಯಾರ್ಮ್ಫುಲ್ ಅಂದ್ರೆ ನಮ್ಗೆ ನೀವೇ ವಿಚಾರ ಮಾಡ್ಬೋದು. ಯಾಕಂದ್ರೆ ನಮ್ಮ ಬಾಡಿ ಏನು ಸೆಲ್ಸ್ ಇದೆ, ಮ್ಯೂಕೋಸಾ ಸೆಲ್ಸ್, ಇಪಿಥೆಲಿಯಲ್ ಸೆಲ್ಸ್ ಇದೆ, ಅಂದ್ರೆ ನಮ್ಮ ಲೇಯರ್ ಇದೆ. ನಾವು ಏನು ಊಟ ಮಾಡ್ತೇವೆ ಬಾಯಿಯಿಂದ, ಪ್ರತಿಯೊಂದು ಸಣ್ಣ ಬಾಯಿಯಿಂದ ಇಸೋಫೆಗಸ್ಸು, ನೆಕ್ಸ್ಟ್ ಅದೊಂದು ಸ್ಟಮಕು, ಎಲ್ಲ ಸಣ್ಣ ನಾಳಗಳು, ಅದರೆಲ್ಲ ಕೋಟಿಂಗ್ ಇದೆ. ಕೋಟಿಂಗ್ ಅಂದ್ರೆ ಅದು ಏನು ಇಪಿಥೆಲಿಯಲ್ ಸೆಲ್ಸು, ಮ್ಯೂಕೋಸಾ ಎಲ್ಲ ಡ್ಯಾಮೇಜ್ ಆಗ್ತಾ ಬರ್ತದೆ. 120 ಡಿಗ್ರಿ ಅದ್ರ 120 ಒಳಗೆ ಹೋದಾಗ ಒಂದು 80 ತನಕ ಬರ್ಬೋದು. ನೋಡ್ರಿ, ನಮ್ಮ ಬಾಡಿ ಟೆಂಪರೇಚರ್ 37.2 ಡಿಗ್ರಿ ಅಂದ್ರೆ ನೀವೇ ವಿಚಾರ ಮಾಡಿ ಒಂದು ಸಿಗರೇಟ್ ಸೇದಾಗ ಎಷ್ಟು ಹಾರ್ಮ್ಫುಲ್ ಅಂತೇಳಿ. ಅದಕ್ಕಾಗಿ ಎರಡನೇದಂದ್ರೆ ಇದು ಯಾಕೆ ಇದು ಡೇಂಜರಸ್ ಅಂದ್ರೆ, ನಮ್ದು ಲಂಗ್ಸ್ ಎರಡಿದೆ, ದೇವ್ರು ಎರಡು ಕೊಟ್ಟಿದ್ದಾನೆ. ಎರಡನೇದು ಇದು ಲಂಗ್ಸ್ ನೋಡಿ, ಎಷ್ಟು ಹಾರ್ಟ್ ಟ್ರಾನ್ಸ್ಪ್ಲಾಂಟ್ ಮಾಡಬಹುದು, ಲಿವರ್ ರೀಜನರೇಟ್ ಆಗ್ಬೋದು, ಬಟ್ ಲಂಗ್ ಟ್ರಾನ್ಸ್ಪ್ಲಾಂಟ್ ಬಹಳ ಕಡಿಮೆ ನಮ್ಮ ದೇಶದಲ್ಲಿ. ಲಂಗ್ಸ್ ಒಂದ್ಸಲ ಇಂಜುರಿ ಆದರೆ ಚಾನ್ಸಸ್ ಬಹಳ ಕಡಿಮೆ. ಅದು ಹೊರದೇಶದಲ್ಲಿದೆ, ನಮ್ದಲ್ಲಿ ಚೆನ್ನೈದಲ್ಲಿದೆ, ಬಟ್ ನಮ್ದು ಮತ್ತೆ ಏಮ್ಸ್ ದೆಹಲಿಯಲ್ಲಿದೆ. ಬಟ್ ನಮ್ಮ ಕಡೆಯಲ್ಲಿ ಲಂಗ್ಸ್ ಟ್ರಾನ್ಸ್ಪ್ಲಾಂಟ್ ಅಥವಾ ಲಂಗ್ಸ್ ಸರ್ಜರಿ ಮಾಡೋದು ಬಹಳ ಕಠಿಣ. ಈಗ ಮೇನ್ ನಮ್ದು ಈ ಟೊಬ್ಯಾಕೋ ಏನ್ ಪದಾರ್ಥ ಇದೆ, ಸ್ಮೋಕಿಂಗ್ ಆಯ್ತು, ಟೊಬ್ಯಾಕೋ ಚೀವಿಂಗ್ ಆಯ್ತು, ಎಲ್ಲ ಬೇರೆ ಬೇರೆ ಪ್ರತಿಯೊಂದಕ್ಕೂ ಸ್ಪೆಸಿಫಿಕ್ ಒಂದು ಕಾರಣ ಇದೆ. ಅದಕ್ಕಾಗಿ ಈ ನೋಡಿ, ನೀವು ಒಂದು ಸ್ಮೋಕಿಂಗ್ ಏನ್ ನಮ್ ಲಂಗ್ ಡ್ಯಾಮೇಜ್ ಆದಾಗ ರಿಪೀಟ್ ನಾವು ಅವ್ರಿಗೆ ಸರ್ಜರಿ ಮಾಡಕ್ಕೂ ಬರೋದಿಲ್ಲ, ಟ್ರೀಟ್ಮೆಂಟ್ ಕೊಡಲಿಕ್ಕೂ ಬರೋದಿಲ್ಲ.
ಅದಕ್ಕಾಗಿ ಈ ಕಾರ್ಯಕ್ರಮ ಮುಖಾಂತರ ಹೇಳೋ ಒಂದೇ ಉದ್ದೇಶ ಅಂದ್ರೆ, ನಮ್ದೇನು ಆರ್ಗನ್ಸ್, ನಮ್ಮ ದೇಹ ಕಾಪಾಡೋದು, ನಮ್ದೇನು ಗ್ರಂಥಗಳು ಆರ್ಗನ್ಸ್ ಬಾಡಿ ಏನಿದೆ ಅದನ್ನು ಕಾಪಾಡೋದು ನಮ್ದು ಎಲ್ಲರ ಕರ್ತವ್ಯ. ಅಂತ ನಿಮ್ದು ನೋಡ, ನಿಮ್ಮ ಈಗ ಜಸ್ಟ್ ಕರೆದವ್ರು ಹೇಳಿದ್ರೆ ನಮ್ಮ ಲೈಫ್ ಸ್ಪ್ಯಾನ್ ಕಡಿಮೆ ಆಗ್ತಾ ಇದೆ. ನಾರ್ಮಲಿ ನಮಗೆ ಲೈಫ್ ಸ್ಪ್ಯಾನ್ ಈಗ ಎಲ್ಲ ರಿಕರೆಂಟ್ ವಾಮಿಟಿಂಗ್, ಲೈಟ್ ಇಷ್ಟು ಸಿವಿಯರ್ ಆಗಿ ನಾವು ಲೈಫ್ ಕೊಡ್ತೀವಿ ಮತ್ತು ಲೈಫ್ ಲಾಂಗ್ ಅವು ಆ ಕೀಮೋಥೆರಪಿ ನೋಡಿ ಹೆಂಗದ, ಇನಿಷಿಯಲ್ ಸ್ಟೇಜ್ ಅಲ್ಲಿ ನಾವು ಡಯಾಗ್ನೋಸ್ ಮಾಡಿದ್ರು ಆ ಪೇಷಂಟ್ ಉಳಿಬೋದು. ಅಂದ್ರೆ ಎಲ್ಲಿ ಫಾರ್ ಎಕ್ಸಾಂಪಲ್ ಇಲ್ಲಿ ಇಷ್ಟ ಇಲ್ಲೇ ಕ್ಯಾನ್ಸರ್ ಮಾಡಿ ಅದಕ್ಕೆಲ್ಲ ನಾವು ಸರ್ಜರಿ ಮಾಡಿ ತೆಗೆದು ರೇಡಿಯೇಷನ್ ಕೊಟ್ಟು ಉಳಿಸ್ಬೋದು. ಒಂದ್ಸಲ ಸೆಕೆಂಡರಿ ಸ್ಪ್ರೆಡ್ ಆಯ್ತು ಬರ್ರಿ, ಅದ್ರಾಗ ಸ್ಕ್ವಾಮಸ್ ಸೆಲ್ ಕ್ಯಾನ್ಸರ್ ಸರ್ ಹೆಂಗ ಸ್ಕ್ವಾಮಸ್ ಅಂದ್ರೆ ಒಂದು ಪ್ರಕಾರ ಕ್ಯಾನ್ಸರ್ ಇದು. ಇದು ಸ್ಪ್ರೆಡ್ ಫಾಸ್ಟ್ ಆಗ್ತದೆ. ಫಸ್ಟ್ ಸೆಕೆಂಡ್ ಇದು ರಕ್ತನಾಳದಿಂದ ನಮ್ಮ ಲಿಂಫ್ಯಾಟಿಕ್ಸ್ ಇಂದ ಬೇರೆ ಬೇರೆ ರಕ್ತ ಗ್ರಂಥಿಗೆ ಹೋಗಿ ಕ್ಯಾನ್ಸರ್ ಸ್ಪ್ರೆಡ್ ಆಗೋ ಸಾಧ್ಯತೆ ಬಹಳಷ್ಟು ಇರ್ತದೆ. ಅದಕ್ಕಾಗಿ ಈಗ ನಾವು ಗ್ಲೋಬಲ್ ಆಗಿ ನಮ್ದು ನೋಡ್ಬೇಕಾದ ರೇಟ್ಸ್ ನಾ ಈಗ ಅಂದ್ರಲ್ಲ, ಆಲ್ಮೋಸ್ಟ್ ನಮ್ದು ಭಾರತ 10 ಲ್ಯಾಕ್ಸ್ ಡೆತ್ ಇದೆ. ನಾ ರೇಟ್ಸ್ ಹೇಳ್ತೇನೆ ಜಸ್ಟ್. 10 ಲಕ್ಷ ಜನ ನಮ್ಮ ಕಡೆ ಸಾಯ್ತಾ ಇದ್ದಾರೆ ಪರ್ ಡೇ, 2,500. ಅದ್ರ ಜೊತೆ NFHS 5 ಪ್ರಕಾರ, ನಮ್ದು ನ್ಯಾಷನಲ್ ಹೆಲ್ತ್ ಫ್ಯಾಮಿಲಿ ಸರ್ವೆ ಪ್ರಕಾರ ನೋಡೋದು, ನಮ್ಮ ಭಾರತದಲ್ಲಿ ಮಕ್ಕಳು, ಗಂಡು ಮಕ್ಕಳು ಅಥವಾ ಮೇಲ್ ಪಾರ್ಟ್ಸ್ ಎಲ್ಲರೂ ಬಂತು 15ರಿಂದ 49 ವರ್ಷ 38% ಇವು ಎಕ್ಸ್ಪೋಸ್ ಆಗ್ತಾ ಇದಾರೆ. ಹೆಣ್ಮಕ್ಳು ನೋಡೋದು 8.5. ನೆಕ್ಸ್ಟ್ ಕರ್ನಾಟಕ ನೋಡೋದು 27% ಇದೆ ನಮ್ಮ ದೇಶದಲ್ಲಿ ಮತ್ತು ಹೆಣ್ಮಕ್ಳು 8.5 ಇದೆ. ಅದ್ರ ಜೊತೆಯಾಗಿ ನೆಕ್ಸ್ಟ್ ಒಂದು ಗ್ಲೋಬಲ್ ಅಡಲ್ಟ್ ಟೊಬ್ಯಾಕೋ ಸರ್ವೆ ಅಂತ ಒಂದು ಮಾಡಿದ್ದಾರೆ.
ತಾಲೂಕು ಆರೋಗ್ಯ ಶಿಕ್ಷಣಾಧಿಕಾರಿ ಅನಸೂಯ ತೇರದಾಳ್ ವಿಶೇಷ ಉಪನ್ಯಾಸ ನೀಡಿದರು. ಇದೇ ವೇಳೆ ತಾಲೂಕು ಆರೋಗ್ಯ ಇಲಾಖೆಯ ವತಿಯಿಂದ ತಂಬಾಕು ಸೇವನೆಯಿಂದಾಗುವ ದುಷ್ಪರಿಣಾಮಗಳ ಕುರಿತು ಇರುವ ವಾಲ್ ಪೋಸ್ಟರ್ಗಳನ್ನು ಬಿಡುಗಡೆಗೊಳಿಸಲಾಯಿತು. ಗ್ರೇಡ್ 2 ತಹಶೀಲ್ದಾರ್ ಜಿಎನ್ ಕಟ್ಟಿ, ತಾಲೂಕು ಪಂಚಾಯತ್ ಕಾರ್ಯಾಲಯದ ಡಿಬಿ ಅಂಜುಟಗಿ, ಸಿಡಿಪಿಒ ಶಿವಮೂರ್ತಿ ಕುಂಬಾರ್, ಪ್ರಾಂಶುಪಾಲೆ ರಾಜೇಶ್ವರಿ ಮೇಟಿ, ಎಂಎಸ್ ನಾಶಿ, ನ್ಯಾಯಾಲಯದ ಸಿಬ್ಬಂದಿ ಅರವಿಂದ್ ಕುಂಬಾರ್ ಮತ್ತು ಮಹಂತೇಶ್ ಹಚರಡ್ಡಿ, ವಿದ್ಯಾರ್ಥಿಗಳು, ಕಾಲೇಜು ಸಿಬ್ಬಂದಿ ಸೇರಿದಂತೆ ಮತ್ತಿತರರು ಇದ್ದರು. ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.
ಇರುವ ಚಿತ್ರದಲ್ಲಿ ತೋರಿಸಿರುವಂತೆ, ಅದು ಇಲ್ಲೊಂದು ಚಿತ್ರ ತೋರಿಸ್ತೀವಿ, ತೋರಿಸಿರುವಂತೆ ನಾಮಫಲಕ ಪ್ರದರ್ಶನ ಮಾಡುವುದು. ಆಮೇಲೆ ಸಾರ್ವಜನಿಕ ಸ್ಥಳದಲ್ಲಿ ಧೂಮಪಾನ ಮಾಡಲು ಅವಕಾಶ ನೀಡದೇ ಇರುವುದು. ಸಾರ್ವಜನಿಕ ಸ್ಥಳದಲ್ಲಿ ಧೂಮಪಾನ ಮಾಡುವುದು ಕಂಡು ಬಂದಲ್ಲಿ ಹತ್ತಿರದ ಪೊಲೀಸ್ ಠಾಣೆಗೆ ದೂರು ನೀಡುವುದು. ಆಮೇಲೆ ಬೆಂಕಿ ಪೊಟ್ಟಣ, ಆಶ್ಟ್ರೇ, ಲೈಟರ್ ಮುಂತಾದ ಧೂಮಪಾನಕ್ಕೆ ಉತ್ತೇಜಿಸುವ ವಸ್ತುಗಳನ್ನು ಅಂಗಡಿಗಳಲ್ಲಿ ಇಟ್ಟಿದ್ದರೆ ಅಲ್ಲಿನೂ ಒಂದು ನಿಷೇಧ ಮಾಡಲಾಗುವುದು. ಈ ಎಲ್ಲ ನಿಯಮಗಳು ಕಂಡು ಬಂದರೆ ಪ್ರತಿ ಒಂದು ಉಲ್ಲಂಘನೆಗೆ 200 ರೂಪಾಯಿ ಒಂದು ದಂಡವನ್ನು ವಿಧಿಸಲಾಗುವುದು. ಸೆಕ್ಷನ್ ನಂಬರ್ 5, ತಂಬಾಕು ಉತ್ಪನ್ನಗಳ ನೇರ ಮತ್ತು ಜಾಹೀರಾತು ಉತ್ತೇಜನ ಪ್ರಾಯೋಜಕತೆ ನಿಷೇಧ. ತಂಬಾಕು ಉತ್ಪನ್ನ ಮಾರಾಟ ಇವೆಲ್ಲ ಜಾಹೀರಾತು ಮಾಡಬಾರ್ದು. ಕಬರ್ಡ್ನಲ್ಲಿ ಇಡುವುದು, ಆಮೇಲೆ ಯಾವುದೇ ಜಾಹೀರಾತು ಅಂಟಿಸಬಾರ್ದು. ಇವೆಲ್ಲ ಅಂಟಿಸಿದ್ರೆ ಅವರಿಗೆ ಗೋಡೆ ಬರಹ ಬರೀಬಾರ್ದು. ಇವೆಲ್ಲ ಮಾಡಿದ್ರೆ ಸೆಕ್ಷನ್ 5ರ ಉಲ್ಲಂಘನೆ ಪ್ರಕಾರ ಆ ವ್ಯಕ್ತಿ 2 ವರ್ಷ ಜೈಲು ಶಿಕ್ಷೆ ಹಾಗೂ 1,000 ರೂಪಾಯಿ ದಂಡ. ಮೊದಲನೇ ಒಂದು ದಂಡಕ್ಕೆ. ಎರಡನೇ ಬಾರಿ ತಪ್ಪಿತಸ್ಥನಾದ್ರೆ 5,000 ರೂಪಾಯಿ ದಂಡ, 5 ವರ್ಷ ಜೈಲು ಶಿಕ್ಷೆಗೆ ಗುರಿ ಆಗ್ತಾರೆ. ಸೆಕ್ಷನ್ 6, ತಂಬಾಕು ಉತ್ಪನ್ನಗಳ ಅಪ್ರಾಪ್ತ ವಯಸ್ಕರಿಗೆ 18 ವರ್ಷದೊಳಗಿನ ಮಕ್ಕಳು ಸಿಗದಂತೆ ನಿಯಂತ್ರಣ ಮಾಡುವುದು. ಇದರಲ್ಲಿ ಸೆಕ್ಷನ್ 6ರಲ್ಲಿ ಎರಡು ಅದಾವು, ಎ ಬಿ. ಅಪ್ರಾಪ್ತ ವಯಸ್ಸಿನ ಮಕ್ಕಳು ತಂಬಾಕು ಸೇವನೆ ಮಾಡಬಾರದು ಎನ್ನುವ ಉದ್ದೇಶದಿಂದ ಈ ನಿಯಮವನ್ನು ಅಳವಡಿಸಲಾಗಿದೆ. ಸೆಕ್ಷನ್ 6A ಅದಾಗ ಅಪ್ರಾಪ್ತ ಮಕ್ಕಳು ತಂಬಾಕು ಉತ್ಪನ್ನ ಮಾರಾಟ ಮಾಡುವುದನ್ನು ನಿಷೇಧಿಸಲಾಗಿದೆ ಹಾಗೂ ಅಪ್ರಾಪ್ತ ವಯಸ್ಕರಿಂದ ತಂಬಾಕು ಉತ್ಪನ್ನಗಳನ್ನು ಮಾರಾಟ ಮಾಡಿಸುವುದನ್ನು ನಿಷೇಧಿಸಲಾಗಿದೆ. ಸೆಕ್ಷನ್ 6B ಪ್ರಕಾರ ಶಿಕ್ಷಣ ಸಂಸ್ಥೆಯ 100 ಗಜ ಅಂತರದ ಒಳಗೆ ತಂಬಾಕು ಉತ್ಪನ್ನಗಳನ್ನು ಮಾರಾಟ ಮಾಡುವಂತಿಲ್ಲ ಹಾಗೂ ಶಿಕ್ಷಣ ಸಂಸ್ಥೆಯ ಮುಖ್ಯಸ್ಥರು ತಮ್ಮ ಶಿಕ್ಷಣ ಸಂಸ್ಥೆಯನ್ನು ಸಂಪೂರ್ಣವಾಗಿ ತಂಬಾಕು ಮುಕ್ತವನ್ನಾಗಿಸಲು ಜವಾಬ್ದಾರಿಯನ್ನು ಹೊಂದಿರ್ತಾರೆ. ಇದು ಎಲ್ಲ ಶಿಕ್ಷಣ ಸಂಸ್ಥೆ, ಎಲ್ಲ ಶಾಲಾ ಕಾಲೇಜ್ ಮುಂದೆ ಇದನ್ನೊಂದು ಬೋರ್ಡ್ ಬರೆಸಲಾಗಿದೆ. ಇದನ್ನೊಂದು ದಂಡ ಶಿಕ್ಷೆಗೆ ಉಲ್ಲಂಘನೆ ಆದ್ರೆ 200 ರೂಪಾಯಿ ದಂಡವನ್ನು ಪ್ರಾಧಿಕೃತ ಅಧಿಕಾರಿಗಳು, ಶಾಲಾ ಮುಖ್ಯೋಪಾಧ್ಯಾಯರು ಅಥವಾ ಸಂಬಂಧಪಟ್ಟ ಹತ್ತಿರ ಪೊಲೀಸ್ ಠಾಣೆಯವರು ಒಂದು ದಂಡ ವಿಧಿಸಬಹುದಾಗಿದೆ.
ಈ ಸುದ್ದಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.